ಅರ್ಜುನ, ನೀನು ಅವನಿಗೆ ಚಿನ್ನದ ನಾಣ್ಯಗಳನ್ನು ಕೊಟ್ಟೆ, ಅವನು ಅವನ ಬಗ್ಗೆ ಮಾತ್ರ ಯೋಚನೆ ಮಾಡ್ದ. ನೀನು ವಜ್ರನ ಕೊಟ್ಟೆ, ಆವಾಗಲೂ ಅವನು ಅವನ ಬಗ್ಗೆ ಮಾತ್ರ ಯೋಚನೆ ಮಾಡ್ದ. ಆದರೆ ನಾನು ಅವನಿಗೆ ಎರಡೆರಡು ಚಿನ್ನದ ನಾಣ್ಯಗಳನ್ನ ಕೊಟ್ಟೆ, ಆಗ ಅವನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ದ. ಅದಕ್ಕೆ ನಾನು ಅವನ ಬಗ್ಗೆ ಯೋಚನೆ ಮಾಡಿದೆ. ಒಂದು ದಿನ ಕೃಷ್ಣ ಮತ್ತು ಅರ್ಜುನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅರ್ಜುನ ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇರೋದನ್ನ ನೋಡಿ ಕೃಷ್ಣನಿಗೆ ಹೇಳ್ತಾನೆ, ಭಗವಂತ, ಈ ರೀತಿ ಜನರನ್ನ ಯಾಕೆ ಸೃಷ್ಟಿ ಮಾಡಿದೀಯಾ, ಭಿಕ್ಷೆ ಬೇಡೋ ಹಾಗೆ ಯಾಕೆ ಮಾಡಿದೀಯಾ ಅಂತ. ಕೃಷ್ಣ ಇದನ್ನು ಕೇಳಿ ಹಾಗೆ ಸುಮ್ಮನೆ ಮುಂದೆ ನಡೀತಾನೆ. ಅರ್ಜುನ ಆ ಭಿಕ್ಷುಕನ ಕರೆದು ಯಾಕೆ ನೀನು ಭಿಕ್ಷೆ ಬೇಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಆ ಭಿಕ್ಷುಕ, ನನ್ನ ಬಳಿ ಹಣ ಇಲ್ಲ ಸ್ವಾಮಿ, ಅದಕ್ಕೆ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅರ್ಜುನ ಅವನಿಗೆ ಒಂದಷ್ಟು ಚಿನ್ನದ ನಾಣ್ಯಗಳನ್ನ ಕೊಟ್ಟು, ತಗೋ, ಇನ್ಮೇಲೆ ಭಿಕ್ಷೆ ಬೇಡಬೇಡ ಅಂತ ಹೇಳ್ತಾನೆ. ಭಿಕ್ಷುಕನಿಗೆ ತುಂಬ ಖುಷಿಯಾಗುತ್ತೆ. ಇದರಿಂದ ನಾನು ಒಂದು ದೊಡ್ಡ ಮನೆ ಕಟ್ಟಿಸ್ಬೋದು ಅಂತ ಕನ್ಸು ಕಾಣ್ತಾ ಮನೆ ಕಡೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ಕಳ್ಳ ಬಂದು ಇವನಿಗೆ ಚೆನ್ನಾಗಿ ಹೊಡೆದು ಚಿನ್ನದ ನಾಣ್ಯಗಳೆಲ್ಲ ಕಿತ್ಕೊಂಡು ಓಡೋಗ್ತಾನೆ. ನಾಳೆಯಿಂದ ಮತ್ತೆ ಆ ಭಿಕ್ಷುಕ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾನೆ. ಕೃಷ್ಣ ಮತ್ತು ಅರ್ಜುನ ನಡ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ಈ ಭಿಕ್ಷುಕನನ್ನು ನೋಡ್ತಾರೆ. ಅರ್ಜುನ ಆ ಭಿಕ್ಷುಕನನ್ನು ಕರೆದು, ನಾನು ನಿನಗೆ ನಿನ್ನೆ ಚಿನ್ನದ ನಾಣ್ಯಗಳನ್ನು ಕೊಟ್ಟಿದ್ದೀನಿ, ನೀನು ಮತ್ತೆ ಭಿಕ್ಷೆ ಬೇಡ್ತಾ ಇದೆಯಾ ಯಾಕೆ ಅಂತ ಕೇಳ್ತಾನೆ. ಆಗ ಭಿಕ್ಷುಕ, ಸ್ವಾಮಿ, ನಿನ್ನೆ ನೀವು ಕೊಟ್ಟ ಚಿನ್ನದ ನಾಣ್ಯಗಳನ್ನು ಒಬ್ಬ ಕಳ್ಳ ನನಗೆ ಚೆನ್ನಾಗಿ ಹೊಡೆದು ಕಿತ್ಕೊಂಡು ಹೋಗ್ಬಿಟ್ಟ ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ, ಪರವಾಗಿಲ್ಲ, ತಗೋ ಈ ವಜ್ರವನ್ನು, ಅದಕ್ಕಿಂತ ಬೆಲೆ ಬಾಳುತ್ತೆ ಅಂತ ಕೊಡ್ತಾನೆ. ಆ ಭಿಕ್ಷುಕನಿಗೆ ಮತ್ತೆ ತುಂಬ ಖುಷಿಯಾಗುತ್ತೆ. ಇದೇ ಖುಷಿನಲ್ಲಿ ಊರಿಗೆ ಹೋಗಿ ಆ ವಜ್ರನ ಕೊಟ್ಟು ಬರೋ ದುಡ್ಡಿನಲ್ಲಿ ನಾನು ದೊಡ್ಡ ಮನೆ ಕಟ್ಟಬೇಕು ಅಂತ ಮನೆ ಕಡೆ ಓಡಿ ಹೋಗ್ತಾನೆ. ಈ ವಜ್ರನ ಒಂದು ಮಡಿಕೆಯಲ್ಲಿ ಬಚ್ಚಿಡೋಣ ಅಂತ ಯೋಚನೆ ಮಾಡಿ ಹಾಗೆ ಒಂದು ಮಡಿಕೆ ಒಳಗೆ ಹಾಕಿ ಇಡ್ತಾನೆ. ಆದರೆ ಈ ಭಿಕ್ಷುಕನ ಅದೃಷ್ಟ ಹೇಗಿದೆ ನೋಡಿ. ಈ ಭಿಕ್ಷುಕನ ಹೆಂಡತಿ ನದಿಗೆ ನೀರು ತರೋದಕ್ಕೆ ಮನೆಯಲ್ಲಿ ಇದ್ದಂಥ ಬೇರೆ ಎಲ್ಲ ಮಡಿಕೆಗಳನ್ನ ಬಿಟ್ಟು ಇವನು ವಜ್ರ ಇಟ್ಟಿದಂಥ ಮಡಿಕೆನೇ ತಗೊಂಡು ಹೋಗ್ತಾಳೆ. ಹೋಗಿ ನದಿಯಲ್ಲಿ ಮಡಿಕೆ ಮುಳುಗಿಸಿ ನೀರು ತುಂಬ್ತಾಳೆ. ಮಡಿಕೆನಲ್ಲಿ ಇದ್ದಂಥ ವಜ್ರ ನೀರು ಪಾಲಾಗುತ್ತೆ. ಮತ್ತೆ ಭಿಕ್ಷುಕ ಭಿಕ್ಷೆ ಬೇಡಕ್ಕೆ ಹೋಗ್ತಾನೆ. ಈ ಸಾರಿ ಅವನನ್ನು ನೋಡಿ ಕೃಷ್ಣ ಭಗವಾನ್ ಕರೀತಾನೆ, ಮತ್ತೆ ಎರಡು ಚಿನ್ನದ ನಾಣ್ಯಗಳನ್ನು ಕೊಟ್ಟು ಕಳಿಸ್ತಾನೆ. ಈ ಭಿಕ್ಷುಕ ಏನು ಮಾಡ್ತಾ ಇದ್ದಾನೆ ನೋಡೋಣ ಅಂತ ಈ ಸರಿ ಅರ್ಜುನ ಅವನ ಹಿಂದೆನೇ ಹೋಗ್ತಾನೆ. ಆ ಭಿಕ್ಷುಕ ಬಹಳ ಬೇಜಾರಿನಿಂದ ನಡ್ಕೊಂಡು ಹೋಗುವಾಗ ಒಬ್ಬ ಮೀನು ಮಾರುವ ವ್ಯಾಪಾರಿ ಒಂದು ದೊಡ್ಡ ಪಾತ್ರೆನಲ್ಲಿ ಮೀನುಗಳನ್ನ ಮಾರ್ತಾ ಇರೋದನ್ನ ನೋಡ್ತಾನೆ. ಅದರಲ್ಲಿ ತುಂಬ ಮೀನುಗಳಿರ್ತವೆ. ಅದರ ಒಂದು ಮೀನು ಇನ್ನೂ ಜೀವಂತವಾಗಿ ಒದ್ದಾಡ್ತಾ ಇರೋದನ್ನ ಈ ಭಿಕ್ಷುಕ ನೋಡ್ತಾನೆ. ಭಿಕ್ಷುಕ ಯೋಚನೆ ಮಾಡ್ತಾನೆ, ಈ ಎರಡು ಚಿನ್ನದ ನಾಣ್ಯಗಳಿಂದ ನಾನು ಏನೂ ಮಾಡೋಕ್ಕಾಗಲ್ಲ, ಈ ನಾಣ್ಯನ ಆ ವ್ಯಾಪಾರಿಗೆ ಕೊಟ್ಟು ಆ ಮೀನು ಖರೀದಿ ಮಾಡಿ ನದಿಗೆ ಬಿಡೋಣ, ಪಾಪ ಮೀನಾದರೂ ಖುಷಿಯಾಗಿರಲಿ ಅಂತ ಆ ನಾಣ್ಯ ಕೊಟ್ಟು ಆ ಮೀನು ಖರೀದಿ ಮಾಡಿ ನದಿಗೆ ಬಿಡ್ತಾನೆ. ಮೀನನ್ನ ನದಿಗೆ ಬಿಡ್ತಾ ಇದ್ದಂಗೆ ಮೀನಿನ ಬಾಯಿಯಿಂದ ವಜ್ರ ಆಚೆ ಬರುತ್ತೆ. ಮೀನಿನ ಬಾಯಿಯಿಂದ ವಜ್ರ ಆಚೆ ಬಂದಿದ್ದನ್ನ ನೋಡ್ತಾ ಇದ್ದಂಗೆ ಭಿಕ್ಷುಕ ನನಗೆ ಸಿಕ್ತು ನನಗೆ ಸಿಕ್ತು ಅಂತ ಜೋರಾಗಿ ಕೂಗೋಕೆ ಶುರು ಮಾಡ್ತಾನೆ. ಅದೇ ಸಮಯಕ್ಕೆ ಇವನಿಂದ ಚಿನ್ನದ ನಾಣ್ಯ ಕದ್ದಿದ್ದ ಕಳ್ಳ ಅದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಓ, ಇವನು ನನ್ನ ನೋಡಿ ಸಿಕ್ತಾ ಸಿಕ್ತಾ ಅಂತ ಕೂಗ್ತಾ ಇದ್ದಾನೆ ಅಂತ ತಿಳ್ಕೊಂಡು ಆ ಕಳ್ಳ ಈ ಭಿಕ್ಷುಕನ ಹತ್ರ ಬಂದು, ಹೇ ಕೂಗ್ಬೇಡ, ಜನ ಕೇಳಿಸ್ಕೊಂಡು ನನಗೆ ಹೊಡಿತಾರೆ, ನಿನಗೆ ಚಿನ್ನದ ನಾಣ್ಯ ತಾನೇ ಬೇಕು ತಗೋ ಅಂತ ಹೇಳಿ ಚಿನ್ನದ ನಾಣ್ಯ ಕೊಟ್ಟು ಓಡಿ ಹೋಗ್ತಾನೆ.
ಭಿಕ್ಷುಕನಿಗೆ ಒಂದು ಕಡೆ ವಜ್ರನೂ ಸಿಕ್ತು, ಚಿನ್ನದ ನಾಣ್ಯಗಳು ಸಿಕ್ತು. ಇದನ್ನೆಲ್ಲ ನೋಡಿದ ಅರ್ಜುನ ಭಗವಾನ್ ಕೃಷ್ಣನ ಬಳಿ ಓಡ್ ಬಂದು, ಇದನ್ನೆಲ್ಲ ಹೇಗೆ ಮಾಡ್ತೀಯ ಭಗವಂತ ಅಂತ ಕೇಳ್ತಾನೆ. ನಿಮಗೆ ಗೊತ್ತಾ ಭಗವಂತ ಶ್ರೀಕೃಷ್ಣ ಏನು ಹೇಳ್ತಾರೆ ಅಂತ? ಅರ್ಜುನ, ನೀನು ಅವನಿಗೆ ಚಿನ್ನದ ನಾಣ್ಯಗಳನ್ನು ಕೊಟ್ಟೆ, ಅವನು ಅವನ ಬಗ್ಗೆ ಮಾತ್ರ ಯೋಚನೆ ಮಾಡ್ದ. ನೀನು ವಜ್ರನ ಕೊಟ್ಟೆ, ಅವಾಗಲೂ ಅವನು ಅವನ ಬಗ್ಗೆ ಮಾತ್ರ ಯೋಚನೆ ಮಾಡ್ದ. ಆದರೆ ನಾನು ಅವನಿಗೆ ಎರಡೆರಡು ಚಿನ್ನದ ನಾಣ್ಯಗಳನ್ನ ಕೊಟ್ಟೆ, ಆಗ ಅವನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ದ. ಅದಕ್ಕೆ ನಾನು ಅವನ ಬಗ್ಗೆ ಯೋಚನೆ ಮಾಡಿದೆ.